Hi hi Prashanthamma, welcome to my live. Live join ಆಗಿದ್ದಕ್ಕೆ ಧನ್ಯವಾದ. ಹೇಗಿದ್ದೀರಾ? ಕಾಫಿ ಆಯಿತಾ? ಲೈಕ್ ಡನ್, ಧನ್ಯವಾದ. ಹೇಗಿದ್ದೀರಾ ಪ್ರಶಾಂತಮ್ಮ? ಕೆಲಸ ಎಲ್ಲ ಹೇಗೆ ನಡೀತೈತೆ? ಆರಾಮಿದ್ದೀರಾ? ರತ್ನ ಸಿಸ್ಟರ್ ಬಂದರು. Hi Ratna sister, welcome to my live sister. Live join ಆಗಿದ್ದಕ್ಕೆ ಧನ್ಯವಾದ ರತ್ನ ಸಿಸ್ಟರ್. ಹೇಗಿದ್ದೀರಾ ಸಿಸ್ಟರ್? ಕಾಫಿ ಆಯಿತಾ? ಬ್ಲೂ ಕೊಡೋಣ ಅಂದ್ರೆ ಆಗ್ತಾನೆ ಇಲ್ವಲ್ಲ, ಒಂದೇ ನಿಮಿಷ ನಿಮಗೆ ಬ್ಲೂ ಕೊಡ್ತೀನಿ. ಸಿಂಚನ ಸಿಸ್ I ಡಿಗೆನೆ ಇದು ಹೆಸರು ಮೆನ್ಷನ್ ಮಾಡ್ಕೊಂಡ್ರಾ Ratna sister? Happy new year ಅಕ್ಕ ಇನ್ ಅಡ್ವಾನ್ಸ್. ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು ಮುಂಚಿತವಾಗಿ ರತ್ನ ಸಿಸ್ಟರ್. ಪ್ರಶಾಂತಮ್ಮ, ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯ ಮುಂಚಿತವಾಗಿ. ನಾನೊಂದು ಟೈಟಲ್ ಹಾಕಿದ್ದೆ, ಈ ವರ್ಷ ಖುಷಿ ವಿಷಯ ಏನಾಯ್ತು, ಬೇಜಾರು ವಿಷಯ ಏನಾಯ್ತಂತ. ಹೇಳ್ಕೊಬೇಕು ಅಂದರೆ ಹೇಳ್ಕೊಳ್ಳಿ. ಪ್ರಶಾಂತಮ್ಮ ಇದ್ದೀರಾ? ಮಾತಾಡೋದು ಕೇಳಿಸ್ತಿದ್ಯಾ? ರತ್ನ ಸಿಸ್ಟರ್ ಕಾಫಿ ಆಯಿತಾ? ಮನೇಲೆಲ್ಲರೂ ಆರಾಮ? ಸಿಂಚನ ಹೇಗಿದ್ದಾರೆ? ಬ್ಲೂ ಕೊಟ್ಟೆ ರತ್ನ ಸಿಸ್ಟರ್, ಮೆಸೇಜ್ ಕಾಣಿಸ್ತಾ ಇದೆ. ಬಾ ಟ್ವೆಂಟಿ ಫೈವ್ಗೆ ಬಾಯ್. ಹೌದು ಪ್ರಶಾಂತಮ್ಮ, ಬಾಯ್ ಬಾಯ್. ಇಲ್ಲ ಅಕ್ಕ, ನನ್ನ ಮಗ ಅರ್ಜೆಂಟ್ಗೆ ಅಂತ ಏನೋ ಒಂದು ಮಾಡಿದ. ಏನು ಇಲ್ಲ ಅಕ್ಕ ಅಂದರೆ ಇದು ಹಳೆ ಐಡಿನಾ? ಹಳೆ ಐಡಿನಾ ಇದು ರತ್ನ ಸಿಸ್ಟರ್? ಹೇಗಿತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಶಾಂತಮ್ಮ, ರತ್ನ ಸಿಸ್ಟರ್?
ಏನು ಸಮಾಚಾರ ಪ್ರಶಾಂತಮ್ಮ? ತುಂಬ ದಿನ ಆಯಿತು. ರತ್ನ ಸಿಸ್ಟರ್, ಏನು ಸಮಾಚಾರ? ಐಡಲ್ ಯಾರಿದ್ದೀರಾ? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಪ್ರಶಾಂತಮ್ಮ, ರತ್ನ ಸಿಸ್ಟರ್, ನನಗೆ ಲೈಕೇ ಕಾಣಿಸ್ತಾ ಇಲ್ಲ. ನಿಮಗೆ ಶೋ ಆಗ್ತಿದೆಯಾ ಲೈಕು? ತುಂಬ ದಿನ ಆಯಿತು. ಹೇಗಿದ್ದೀರಾ ಎಲ್ಲರೂ? ಐಡಲ್ ಯಾರಿರೋದು? ಮೆಸೇಜ್ ಮಾಡಿ. ಇನ್ನು ನನಗೆ ಮೆಸೇಜ್ ಕಾಣಿಸ್ತಿಲ್ವಾ? ಅಕ್ಕ, ಹ್ಯಾಪಿ ದೀಪಾವಳಿ ಅಡ್ವಾನ್ಸ್. ಹಾಂ, ಏನು ಮುಂದಿನ ನವಂಬರ್ಗ? ಇಲ್ಲ, ನವಂಬರಿಗೆ ಇರಬೇಕು ಮೋಸ್ಟ್ಲಿ, ಇಲ್ಲ ಅಕ್ಟೋಬರಿಗೆ ಇರಬೇಕು ದೀಪಾವಳಿ ಹಬ್ಬ. ಈಗಲೇ ಅಡ್ವಾನ್ಸ್ ಮಾಡಿ ಅಡ್ವಾನ್ಸಾಗಿ ವಿಶ್ ಮಾಡ್ತಾ ಇದ್ದೀರಾ ಪ್ರಶಾಂತಮ್ಮ, ಧನ್ಯವಾದ. ಕಾಫಿ ಆಯಿತು, ನಿಮ್ಮದು? ಸಿಂಚು ಸೂಪರ್ ಅಕ್ಕ. ಇಲ್ಲ ಅಕ್ಕ, ಹಳೇ I D ಅಲ್ಲ, ಹೊಸದ ಇದು. ರತ್ನ ಸಿಸ್ಟರ್, ಓಕೆ ಸಿಸ್ಟರ್, ಅದೇ ಹೆಸರಿತ್ತಲ್ಲ ಹಂಗಾಗಿ ಕೇಳಿದೆ. ಹೇಗಿತ್ತು ಸಿಸ್ಟರ್ ಎರಡು ಸಾವಿರದ ಇಪ್ಪತ್ತೈದು? ಅಕ್ಕ, ಹ್ಯಾಪಿ ಯುಗಾದಿ ಅಡ್ವಾನ್ಸ್. ಹಾಂ, ಓಕೆ ಓಕೆ ಪ್ರಶಾಂತಮ್ಮ. ಇದಂದ್ರೆ ಹತ್ರದಲ್ಲಿದೆ, ಮೋಸ್ಟ್ಲಿ ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಇರ್ಬೋದು ಮೋಸ್ಟ್ಲಿ ಯುಗಾದಿ ಹಬ್ಬ. ಅಂದರೆ ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ ಅಂತ ಲೆಕ್ಕ ಮಾಡೋದು, ಬಟ್ ಕ್ಯಾಲೆಂಡ್ರು ಚೇಂಜ್ ಮಾಡ್ತೀವಲ್ವ, ಇಯರ್ ಚೇಂಜ್ ಆಗುತ್ತೆ, ಟ್ವೆಂಟಿ ಫೈವಿಂದ ಟ್ವೆಂಟಿ ಸಿಕ್ಸ್ ಆಗುತ್ತೆ. ಅಕ್ಕ, ಗಣೇಶ ಚತುರ್ಥಿ ಅಡ್ವಾನ್ಸ್. ಸರಿ ಸರಿ ಪ್ರಶಾಂತಮ್ಮ, ಧನ್ಯವಾದ ಇಷ್ಟೊಂದೆಲ್ಲ ವಿಶ್ ಮಾಡ್ತಾ ಇರೋದಕ್ಕೆ ಅಡ್ವಾನ್ಸಾಗಿ. ಹೇಗಿದ್ದೀರಾ ಹೇಳಿ, ಏನು ಸಮಾಚಾರ? ಕೆಲಸ ಎಲ್ಲ ಹೇಗೆ ನಡೀತಿದೆ, ಆರಾಮಿದ್ದೀರಾ? ರತ್ನ ಸಿಸ್ಟರ್, ಹೇಗಿತ್ತು ನಿಮ್ಮದು ಟ್ವೆಂಟಿ ಫೈವ್ ಇಯರ್ ಹೇಗಿತ್ತು? ಲೈವ್ ಓನರ್ ಮೇಡಮ್ ನಮಸ್ಕಾರ, ಚಹಾ ಕುಡಿದ್ರಾ? ಹಾಯ್ ರಾಜುತಮ್ಮ, ಬ್ಲೂ ಕೊಡ್ಲಾ ಇದಕ್ಕೆ? ಸುಮ್ಮನೆ ಅಲ್ವಾ ಹೆಸರು ಹೇಳಿದ್ ನೀವು. Welcome to my live. Live join ಆಗಿದ್ದಕ್ಕೆ ಧನ್ಯವಾದ. ಟೀ ಇನ್ನೂ ಆಗಿಲ್ಲ, ನಮ್ಮ ಮನೆಯವ್ರು ಬಂದೆಲ್ಲ ಹೋಗಿದ್ದಾರೆ, ಟೀ ಇನ್ನೂ ಮಾಡಿಲ್ಲ ರಾಜುತಮ್ಮ. ನಿಮ್ದು ಕಾಫಿ ಆಯಿತಾ? ಧನ್ಯವಾದ ನಿಮಗೆಲ್ಲ, ಇದು ಪ್ರಶಾಂತಮ್ಮ ಮತ್ತು ರತ್ನ ಸಿಸ್ಟರ್ಗೆ. ರತ್ನ ಮೇಡಮ್ ನಮಸ್ಕಾರ ಅಂತಿದ್ದಾರೆ, ಸೂಪರ್ ಸಪೋರ್ಟಲ್ಲಿದ್ದಾರೆ ಅಕ್ಕ. ನಾನು ಓಂ ಶಕ್ತಿಗೆ ಹೋಗಿದ್ದೆ, ಸಿಂಚು ಬರ್ತಡೇ ಆದ ಮೇಲೆ ಓಂ ಶಕ್ತಿ ಮಾಲೆ ಹಾಕಿ ಹೋಗಿ ಬಂದೆ. ಹಾಂ ಹೌದಾ ರತ್ನ, ಮುಗೀತಾ ಅದೆಲ್ಲ ಪೂಜೆ ಎಲ್ಲ ಮುಗೀತಾ ರತ್ನ ಸಿಸ್ಟರ್? ರಾಜಿತಮ್ಮ ಕಾಫಿ ಆಯ್ತಾ ನಿಮ್ಮದು? ಹಾನ್ ಅಂತ ಇದ್ದಾರೆ. ಪ್ರಶಾಂತಮ್ಮ ಬ್ಯುಸಿ ಇದ್ದೀರಾ? ಸಾಹುಕಾರ ಯಾರಕ್ಕ? ಸಾಹುಕಾರ ರಾಜತಮ್ಮ ಅವ್ರದ್ದು I D blue ಕೊಡ್ಲಾ ಇದಕ್ಕೆ ರಾಜತಮ್ಮ? ಮಧ್ಯಾಹ್ನ ನಾನು ಯಾರ ಲೈವು ಹೋಗಲಿಲ್ಲ ರತ್ನ ಸಿಸ್ಟರ್, ಸ್ವಲ್ಪ ಏನೇನೋ ಕೆಲಸಗಳು ಅದು ಇದು ನಡುವೆ, ಹಾಗಾಗಿ ಇವರು ಸಿಂಧು ಸಿಸ್ಟರ್ ನಿಮಗೆ ಗೊತ್ತಿದೆ ಅಂತ ಅನ್ಕೊತೀನಿ, ನನ್ನ ಲೈವಿಗೆ ಬರ್ತಾರೆ ಶಾರದಾ ಸಿಂಧು ಅಂತೇಳಿ. ಅವ್ರ ಲೈವಿಗೆ ಹೋಗಿದ್ದಾಗ ನನಗೂ ಗೊತ್ತಾಗಲಿಲ್ಲ, ಆಮೇಲೆ ಹೇಳಿದ್ರು ಬೇಡ ಬ್ಲೂ ಅಂತಿದ್ದಾರೆ. ಹಾಯ್ ಉದಯತಮ್ಮ, welcome to my live. Live join ಆಗಿದ್ದಕ್ಕೆ ಧನ್ಯವಾದ. ಹೇಗಿದ್ದೀರಾ? ಕಾಫಿ ಆಯಿತಾ? ಅಕ್ಕ ರಾಜು ಹೇಗಿದ್ದಾರೆ? ರಾಜು ಇಲ್ಲೇ ಬಂದಿದ್ದಾರೆ, ಮಾತಾಡಿಸಿ. ರತ್ನ ಸಿಸ್ಟರ್, ಇಲ್ಲಿ ಸಾಹುಕಾರ ಅಂತ ಇದೆಯಲ್ಲ ಅದು ಅವ್ರದ್ದೇನ I D. ಅಕ್ಕ ರಾಮು ಬಂದಿಲ್ವಾ? ರಾಮು ಕಾಣಿಯಾಗಿದ್ದಾರೆ ರತ್ನ ಸಿಸ್ಟರ್.
ಉದಯತಮ್ಮ ಹೊಸ ವರ್ಷದ ಶುಭಾಶಯಗಳು ಮುಂಚಿತವಾಗಿ. ರಾಜತಮ್ಮ ಹೊಸ ವರ್ಷದ ಶುಭಾಶಯಗಳು ಮುಂಚಿತವಾಗಿ. ಎರಡು ಸಾವಿರದ ಇಪ್ಪತ್ತೈದು ಹೇಗಿತ್ತು? ಏನ ಇದ್ದರೆ ನಿಮಗೆ ಹಂಚ್ಕೊಬೇಕು ಅಂದ್ಕೊಳ್ ಅಂದರೆ ಹಂಚ್ಕೊಡಿ. ಲೈಕ್ ಡನ್ನ. ಲೈಕೇ ಶೋ ಆಗ್ತಿಲ್ಲ ನನಗೆ, ಎಷ್ಟು ತೋರಿಸ್ತಾ ಇದೆ ರಾಜತಮ್ಮ? ಉದಯತಮ್ಮ ಕಾಫಿ ಆಯಿತಾ? ಹೇಗಿದ್ದೀರಾ? ಆರಾಮ? ರತ್ನ ಅಕ್ಕ ಸೆಲ್ಫ್ ಏನು ಸೆಲ್ಫ್ ಕೆಲಸ ಇದೆ ಬಾಯ್. ರತ್ನ ಅಕ್ಕ ಸೆಲ್ಫ್ ಕೆಲಸ ಇದೆ ಬಾಯ. ಹಾಂ, ಸೇಮ್ ಟು you ಅಕ್ಕ ಅಂತಿದ್ದಾರೆ ಉದಯತಮ್ಮ. ಹ್ಞೂ ಅಕ್ಕ, ನಿಮಗೆ ಹೇಳೋಣ ಅಂದ್ಕೊಂಡೆ, ಆದರೆ ಚಾನಲ್ ಹೋಯ್ತಲ್ಲ, ಅದಕ್ಕೆ ಹೇಳೋಕ್ಕಾಗಲಿಲ್ಲ ಅಷ್ಟೇ ಅಕ್ಕ ಅಂತ ಇದ್ದಾರೆ. ಹೌದಾ ರತ್ನ ಸಿಸ್ಟರ್? ಅಂದರೆ ಬರ್ತಡೇ ದಿನ ನೀವು ಲಾಸ್ಟ್ ಹಿಂದಿನ ದಿನ ಬಂದಿದ್ದು, ಮಾರನೇ ದಿನ ನಾನು ಬರ್ತೀರೇನೋ ಅಂತ ನೋಡಿದೆ, ಅವತ್ತು ಲೈವ್ ಮಾಡಿದೆ ರತ್ನ ರತ್ನ ಸಿಸ್ಟರ್. ನೀವು ಬರ್ತಡೇ ಸಿಂಚನಂದು ಅಂತ ಹೇಳಿ ಶಾಪಿಂಗ್ ಬಂದಿದ್ದೀವಿ ಅಂತ ಲೈವಿಗೆ ಬಂದಿದ್ರಲ್ಲ, ಅವತ್ತು ನೆನಪಿದೆ. ಬಟ್ ನಾನು ಮಾರನೇ ದಿನ ಲೈವ್ ಮಾಡಿದೆ, ನೀವು ಬರಲಿಲ್ಲ ಅವತ್ತಿನ ದಿನ. ನಾನು ಮತ್ತೆ ಬ್ಯುಸಿ ಆಗಿಬಿಟ್ರೇನೋ ಅಂತ ಅಂದ್ಕೊಂಡೆ. ರತ್ನ ಸಿಸ್ಟರ್, ನೀವು ತುಂಬ ಯೂಟ್ಯೂಬ್ ಚಾನಲ್ ಭಾಳ ವರ್ಷದಿಂದನೇ ಸ್ಟಾರ್ಟ್ ಮಾಡಿದ್ರ ಸಿಸ್ಟರ್. ನೀವೊಂದು ಕಮೆಂಟ್ ಹಾಕಿದ್ರಲ್ಲ ನನಗೆ, ಅದರಲ್ಲಿ ಅಡುಗೆದು ಮತ್ತು ಸಿಂಚನದ ವಿಡಿಯೋಸ್ ಎಲ್ಲ ಇದೆ. ಅದು ಒನ್ ಇಯರ್ ಹಿಂದೆ ಆಗಿರೋದಲ್ವ, ಓಪನ್ ಆಗಿರೋದು ಆ ಐಡಿ. ಸೇಮ್ ಟು you ಅಕ್ಕ ಅಂತಿದ್ದಾರೆ. ಧನ್ಯವಾದ ಉದಯತಮ್ಮ. ರಾಜು ಕಾಫಿ ಆಯ್ತಾ ಅಂತಿದ್ದಾರೆ. ನೋಡಿ ರಾಜು ತಮ್ಮ, ರತ್ನ ಸಿಸ್ಟರ್ ಮಾತಾಡಿಸ್ತಾ ಇದ್ದಾರೆ. ಆನ್ ಅಂತ ಇದ್ದಾರೆ. ಪ್ರಶಾಂತಮ್ಮ ಬ್ಯುಸಿ ಇದ್ದೀರಾ? ಮೂರು ಲೈಕ್ ಇದೆಯಾ ರತ್ನ ಸಿಸ್ಟರ್? ನಾಲ್ಕು ಜನ ಐದು ಜನ ಇಡೋರು ಯಾರಿದ್ದೀರಾ ಮಾತಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಏನು ಉದಯತಮ್ಮ ಡಿಲೀಟ್ ಮಾಡಿಬಿಟ್ರಲ್ಲ? ರತ್ನ ಅಕ್ಕ ಬಹಳ ಬ್ಯುಸಿ ಇದ್ದೀರಾ ಬಿಡಿ ನೀವು ಅಂತಿದ್ದಾರೆ. ಹೌದು ರತ್ನ ಸಿ ಎಲ್ರಿಗೂ ಕೆಲಸ ಇರುತ್ತೆ ರಾಜುತಮ್ಮ. ಇವತ್ತು ನಾನು ಬೆಳಗ್ಗೆಯಿಂದ ಕೆಲಸ ಮಾಡ್ತಾಯಿದ್ದೀನಿ, ಇನ್ನೂ ಕೆಲಸನೇ ಆಗಿಲ್ಲ ಗೊತ್ತಾ. ಆದರೂ ಸುಮ್ಮನೆ ಬೇಜಾರಾಗ್ತಿತ್ತಂತ ಹೇಳಿ ಸ್ವಲ್ಪ ಹೊತ್ತು ಲೈವ್ ಸ್ಟಾರ್ಟ್ ಮಾಡಿದೆ ಅಷ್ಟೇ. ತುಂಬ ದಿನ ಆಗಿತ್ತು, ಡಬ್ಲ್ಯೂ ಎಚ್ ಕೂಡ ನಿಂತಲ್ಲೇ ನಿಂತಿದೆ. ಹಾಂ ಹ್ಞೂ, ಚಾನಲ್ ಇರಲಿಲ್ಲ, ಅದಕ್ಕೆ ಬರೋಕ್ಕಾಗಲಿಲ್ಲ. ಹ್ಞೂ ಅಕ್ಕ, ಅಂದರೆ ಬೇರೆ ಚಾನಲ್ ಇತ್ತಲ್ಲ ರತ್ನ ಸಿಸ್ಟರ್, ನೀವೊಂದು ನನಗೆ ಕಮೆಂಟ್ ಮಾಡಿದ್ರಿ ನೋಡಿ, ಅದರಲ್ಲಿ ರೆಸಿಪೀಸ್ ವಿಡಿಯೋಸ್ ಎಲ್ಲ ಇದೆ, ಸಿಂಚನೊಂದು ವಿಡಿಯೋ ಇದೆ ಅದರಲ್ಲೂ ಕೂಡ. ಅದೇ ಯಾಕೆ ಸ್ಟಾಪ್ ಮಾಡಿದ್ದೀರಾ? ಅದಕ್ಕೇನಾದ್ರು ಕಾಪಿರೈಟ್ ಬಂದಿತ್ತಾ ರತ್ನ ಸಿಸ್ಟರ್? ಅದು ಹಳೆ ಇಡಿ. ನಾನು ಹೋಗಿ ಬರ್ತೇನೆ, ಬಾಯ್ ಬಾಯ್ ಫ್ರೆಂಡ್ಸ್. ಯಾಕೆ ಏನಾಯಿತು ರಾಜತಮ್ಮ? ಇನ್ನು ಮುಂದೆ ಲೈವ್ಗೆ ಸಪೋರ್ಟ್ಗೆ ಬರೋದು ಆಗಲ್ಲ ಅಕ್ಕ, ಸಾಧ್ಯವಾದರೆ ಕ್ಷಮಿಸಿ, ಇವಾಗ ಇವಾಗ ಬರೋಕ್ಕಾಗಲ್ಲ. ಯಾಕೆ ಏನು ಹಿಂಗೆ ಏನು ಬ್ಯುಸಿ ಇದ್ದೀರಾ ಉದಯತಮ್ಮ? ಅದು ಹಾಗೇ ಇದೆ ಅಕ್ಕ ಚಾನಲ್ ಅಂತ ಇದ್ದಾರೆ. ಅಂದರೆ ಕಾಪಿರೈಟ್ ಬಂದಿತ್ತಾ ಅದಕ್ಕೇನಾದರೂ? ಕಾಪಿರೈಟ್ ಬಂದಿತ್ತಾ? ಏನು ಕೆ ಏನು ಬ್ಯುಸಿ ಇದ್ದರೆ ಪರವಾಗಿಲ್ಲ ಉದಯತಮ್ಮ, ಕೆಲಸ ಇದೆ ಅಂದರೆ ಪರವಾಗಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಳ್ಳಿ, ಆರಾಮಿರಿ, ಖುಷಿಯಾಗಿರಿ, ಸರಿನಾ? ರಾಜುತಮ್ಮ ನೀವೂ ಅಷ್ಟೇ ಕೆಲಸ ಮಾಡ್ಕೊಳ್ಳಿ, ಫ್ರೀ ಇದ್ದರೆ ಲೈವ್ ಬನ್ನಿ, ಪರವಾಗಿಲ್ಲ. ಲೈವ್ ಬರಲಿಲ್ಲ ಅಂದರೆ ಖುಷಿಯಾಗಿರಿ, ಕೆಲಸ ಮಾಡ್ಕೊಳ್ಳಿ. ಈಗ ಕೃಷ್ಣಣ್ಣ ಅಂತ ಬರ್ತಾರಲ್ಲ, ಅವರು ಕಣ್ಣು ಪ್ರಾಬ್ಲಮ್ ಆಗಿದೆ ಅಂತೇಳಿ ವಿಡಿಯೋ ಹಾಕಿದ್ದಾರೆ. ಬಟ್ ಅವರು ಮೂರು ಮೂರು ವರ್ಷ ಅಂದ್ಕೊತೀನಿ, ಅವರು ಕೂಡ ತುಂಬಾ ಲೈವ್ ಮಾಡಿ ಚಾನಲ್ ಮೋನೋ ಮಾಡಿಕೊಂಡ್ರು. ಬಟ್ ಏನೋ ಕಣ್ಣು ಸಮಸ್ಯೆ ಆಗಿದೆ ಈಗ ಅಂತೇಳಿ ವಿಡಿಯೋ ಮಾಡಿದ್ದಾರೆ.
ಅದು ಹಾಗೆ ಇದೆ ಅಕ್ಕ. ಆಯಿತು. ಇಲ್ಲ ಅಕ್ಕ, ಫೋನಲ್ಲಿ ಇಲ್ ಇಲ್ಲ, ಅದು ಐಪ್ಯಾಡಲ್ಲಿ ಇದೆ ಆ ಚಾನಲ್. ಹೌದಾ, ಸರಿ ರತ್ನ ಸಿಸ್ಟರ್. ಬ್ಯುಸಿ ಇಲ್ಲ ಅಕ್ಕ, ಆದರೂ ಬರೋಕ್ಕಾಗಲ್ಲ ಸಾರಿ, ಬಂದರೂ ಕೂಡ. ಅಯ್ಯೋ ರತ್ನ ಸಿಸ್ಟರ್, ರಾಜತಮ್ಮ, ಉದಯತಮ್ಮ ಮತ್ತು ಪ್ರಶಾಂತಮ್ಮ ಎಲ್ರಿಗೂ ಬಾಯ್ ಬಾಯ್. ಸ್ವಲ್ಪ ಯಾರೋ ಬಂದರು. ಯಾರು ಲೈವಿಗೆ ಜಾಯಿನ್ ಆಗಿದ್ದು ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ರತ್ನ ಸಿಸ್ಟರ್ ಬೇಜಾರು ಮಾಡ್ಕೊಂಬೇಡಿ, ಉದಯತಮ್ಮ ಬೇಜಾರು ಮಾಡ್ಕೊಂಬೇಡಿ, ರಾಜತಮ್ಮ ಬೇಜಾರು ಮಾಡ್ಕೊಂಬೇಡಿ, ಪ್ರಶಾಂತಮ್ಮ ಬೇಜಾರು ಮಾಡ್ಕೊಂಬೇಡಿ. ಯಾರೋ ಬಂದಿದ್ದಾರೆ. ಎಲ್ರಿಗೂ ಬಾಯ್, ಮತ್ತೆ ಸಿಗೋಣ. ಎಲ್ರಿಗೂ ಕೂಡ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಕೂಡ ಹ್ಯಾಪಿಯಾಗಿರಿ.